ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ತುಂಬ ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥ ಉಪಯೋಗಿಸ್ಕೊಂಡು ಈ ಗೀ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಚಕ್ಕೆ 4ರಿಂದ ಒಂದು 5 ಪೀಸ್ ಇಟ್ಕೊಂಡಿದ್ದೀವಿ ಚಕ್ಕೆನ, ನೀವು ಎಷ್ಟು ಬೇಕಷ್ಟು ಇಟ್ಕೋಬೋದು. ಅನಾನಸ್ ಹೂವು, ಲವಂಗ, ಸ್ವಲ್ಪ ಕಸ್ತೂರಿ ಮೇಥೆ, ಒಂದು ಬೌಲ್ ಬಟಾಣಿ, ಒಂದು ಬೌಲ್ ಈರುಳ್ಳಿ ದಪ್ಪಕ್ಕೆ ಹೆಚ್ಕೊಂಡಿರೋದು, 4ರಿಂದ 5 ಪಲಾವ್ ಎಲೆ, ಏಲಕ್ಕಿ, 2ರಿಂದ 3 ಹಸಿರು ಮೆಣಸಿನ್ಕಾಯಿ, ಗೋಡಂಬಿ. ಒಂದು ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ಅದ್ರ ಮೇಲೆ 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಒಂದು ಹೆಚ್ಚಿರೋ ಈರುಳ್ಳಿನ ಹಾಕ್ಕೊಳ್ಳೋಣ. ಅದಕ್ಕೆ ಈಗ ಚಕ್ಕೆನೂ ಹಾಕ್ಕೊಳ್ಳೋಣ. ಅದಕ್ಕೆ ಈಗ ಅನಾನಸ್ ಹೂವು ಹಾಕ್ಕೊಳ್ಳೋಣ. ಬೇಕಿದ್ದವರು ಮುಂಚೆನೇ ಪಲಾವ್ದು ಐಟಮ್ನ ಹಾಕಿ ಫ್ರೈ ಮಾಡ್ಕೋಬೋದು, ಆದರೆ ನಾವು ಈರುಳ್ಳಿನೂ ಫ್ರೈ ಆಗಬೇಕಲ್ಲ, ಅದ್ರ ಜೊತೆನೇ ಫ್ರೈ ಆಗಲಿ ಅಂತ ಪಲಾವ್ ಮಸಾಲೆಯನ್ನು ಅದಕ್ಕೆ ಸೇರಿಸ್ಕೋತಾ ಇದ್ದೀವಿ. ಈಗಲೇ ಲವಂಗನೂ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಪಲಾವ್ ಎಲೆನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಈರುಳ್ಳಿನ ಬ್ರೌನ್ ಕಲರ್ ಬರೋವರೆಗೂ. ಈಗ ಈರುಳ್ಳಿ ಬ್ರೌನ್ ಆಗಿದೆ. ಅದಕ್ಕೇ ಇವಾಗ ನಾವು ಹಾಕಿರೋ ಬಟಾಣಿ ಇದು 2 ದಿವಸ ಮುಂಚೆನೇ ನೆನೆಸಿಟ್ಕೊಂಡಿರೋದು, ಅದಕ್ಕೆ ಮೊಳಕೆ ಬಂದಿದೆ ಸ್ವಲ್ಪ. ಇದು ಹೆಲ್ತಿಗೂ ಒಳ್ಳೆಯದಲ್ವ, ಅದಕ್ಕೋಸ್ಕರ ನಾವು ಹಾಕ್ಕೋತಾ ಇದ್ದೀವಿ. ಅದಕ್ಕೇ ಇವಾಗ 2ರಿಂದ 3 ಹೆಚ್ಚಿರೋ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಅದ್ರ ಜೊತೆಗೆ ಏಲಕ್ಕಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಜೊತೆಗೆ ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ಗೋಡಂಬಿನೂ ಆ್ಯಡ್ ಮಾಡ್ಕೊಳ್ಳೋಣ. ನಾವಿಲ್ಲಿ 1 ಕಪ್ಪು ಮೊಸರು ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೀವು ಬೇಕಿದ್ದರೆ ತೆಂಗಿನಕಾಯಿ ಹಾಲನ್ನು ಸೇರಿಸ್ಕೋಬಹುದು. ಬೇಕಿದ್ದವರು ಟೀ ಕಾಫಿ ಮಾಡ್ತಾರಲ್ಲ, ಆ ಹಾಲನ್ನು ಸೇರಿಸ್ಕೋಬೋದು ಒಂದು ಸ್ವಲ್ಪ. ಮತ್ತೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೇನೆ ನಾವು ತೊಳೆದಿಟ್ಕೊಂಡಿರೋ ಅಕ್ಕಿನ ಸೇರಿಸ್ಕೋತಾ ಇದ್ದೀವಿ. ನೀವು ಬೇಕಿದ್ದರೆ ಬಾಸುಮತಿ ಅಕ್ಕಿನೂ ಹಾಕ್ಕೋಬೋದು, ಇಲ್ಲ ಮನೆ ಅಕ್ಕಿನೂ ಹಾಕ್ಕೋಬೋದು, ಯಾವುದಾದ್ರೂ ಸರಿನೇ ಹಾಕ್ಕೊಂಡು ಯೂಸ್ ಮಾಡ್ಬೋದು. ನಾವಿಲ್ಲಿ ಬುಲೆಟ್ ರೈಸ್ ಹಾಕ್ಕೊಂಡಿದ್ದೀವಿ. ಜೊತೆಗೆ ಕಸ್ತೂರಿ ಮೆಥಿ ಸೇರಿಸ್ಕೊಳ್ಳಿ. ಈಗ ನಾವಿಲ್ಲಿ 2ರಿಂದ 3 ಲೋಟ ನೀರು ಹಾಕ್ಕೊಂಡಿದ್ದೀವಿ. ನೀವು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ರೈಸು ಎಷ್ಟು ಹಾಕ್ತೀರೋ ಅಷ್ಟು ನೀರು ಹಾಕ್ಕೊಳ್ಳಿ ನೋಡಿಕೊಂಡು. ಈಗ 1 ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕೋಬೋದು ಉಪ್ಪನ್ನ. ಇಲ್ಲಿ ನಾವು ತುಪ್ಪನ 2 ಸ್ಪೂನ್ ತುಪ್ಪ ಮೇಲ್ಗಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ 1-2 ಸ್ಪೂನು ತುಪ್ಪನ ಹಾಕೋತಾ ಇದ್ದೀವಿ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 1 ವಿಜಿಲ್ ಬರೋವರೆಗೂ ಕೂಗಿಸ್ಕೊಳ್ಳಿ. ಈಗ 1 ವಿಜಿಲ್ ಆಗಿದೆ. ಆಗ ಹೇಗಾಗಿದೆ ನೋಡೋಣ. ನೋಡಿ, ಇವಾಗ ಉದ್ರುದ್ರಾಗಿ ಹೇಗೆ ಚೆನ್ನಾಗಿ ರೆಡಿಯಾಗಿದೆ ಅಂತ. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮೇಲೆ ಹಾಕ್ಕೊಳ್ಳೋಣ. ಯಾಕೆ ಅಂದರೆ ಇದು ಫ್ಲೇವರ್ ಹಾಗೆ ಇರುತ್ತೆ, ಅದಕ್ಕೋಸ್ಕರ ನಾವು ಮೇಲ್ಗಡೆ ಹಾಕೋತಾ ಇದ್ದೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ವೆಜಿಟೇಬಲ್ ಕುರ್ಮಾ ರಾಯ್ತ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.